ಏನಾರ ಬರ್ಬೇಕು ಅಂದ್ರೆ ನಮ್ಗೆ ಬರ್ಬೇಕು ಕಾಯಿಲೆ.
ಹಾ ಹಾ
ಯಾಕೆಂದ್ರೆ ಕಸ್ಟಮರ್ ಒಂದ್ ದಿವಸ ತಿಂತಾರೆ, ನಾವು ದಿನ ತಿಂತೀವಲ್ಲ ಸರ್.
ಹಾ ಓಕೆ
ನಮ್ಮ ಮನೇಲಿ ಟೋಟಲ್ ನಾವು ನಮ್ಮ ಮನೆ ಫ್ಯಾಮಿಲಿ ಎಲ್ಲ ನಾವು ಹೋಟ್ಲ್ ಊಟನೇ ಮಾಡೋದು. ಬೆಳಿಗ್ಗೆ ನಾಷ್ಟ ಸಪ್ರೇಟ್ ಏನು ಮಾಡಲ್ಲ.
ಹಾ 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 ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಇವತ್ತು ಕೆಂಗೇರಿ ಉಪನಗರದಿಂದ ತಾವರೆಕೆರೆ ಮತ್ತೆ ನೆಲಮಂಗ್ಲಕ್ಕೆ ಹೋಗೋ ಮುಖ್ಯ ರಸ್ತೆನಲ್ಲಿದ್ದೀನಿ. ಇದಕ್ಕೆ ಸ್ಯಾಟಲೈಟ್ ಕ್ಲಬ್ ಸರ್ಕಲ್ ಅಂತ ಹೇಳ್ತಾರೆ. ಈ ಸರ್ಕಲ್ ನಲ್ಲಿ ಒಂದು ಹೋಟೆಲ್ ಇದೆ, ಶ್ರೀ ಬಸವೇಶ್ವರ ಟಿಫನ್ಸ್ ಅಂತ. ಇಲ್ಲಿ ದಿನ ಬೆಳಿಗ್ಗೆ ಬಂದ್ರೆ ನೀವು ಜಾತ್ರೆ ತರ ವಾತಾವರಣ ಇರುತ್ತೆ. ಬೆಳಿಗ್ಗೆ ಏಳುವರೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಿರಂತರವಾಗಿ ಜನ ಹರಿದು ಬರ್ತಾನೆ ಇರ್ತಾರೆ. ಮುಂಚೆ ಈ ಸರ್ಕಲ್ ಅಲ್ಲಿ ಒಬ್ರು ಕೂಡ ನಿಲ್ತಾ ಇರ್ಲಿಲ್ಲ, ಹಾಗೆ ಪಾಸ್ ಆಗ್ತಾ ಇದ್ರು. ಇವತ್ತು ಇಷ್ಟು ಜನ ಇಲ್ಲಿ ನಿಲ್ತಾರೆ ಅಂತಂದ್ರೆ ಇದಕ್ಕೆ ಕಾರಣನೇ ಈ ಬಸವೇಶ್ವರ ಹೋಟೆಲ್. ಬನ್ನಿ, ಯಾಕೆ ಇಷ್ಟು ಜನ ಸೇರ್ತಾರೆ ಇಲ್ಲಿ ಅಂತ, ಏನ್ ವಿಶೇಷವಾಗಿ ಟಿಫನ್ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ನೀವು ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. First time ನಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಬಸವೇಶ್ವರ ಹೋಟೆಲ್ ನ ವಿಶೇಷ ಏನು ಅಂತ ತಿಳ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ತೆ.
ಏನ್ ಸರ್ ತಮ್ಮ ಹೆಸರು?
ಸರ್ ಕಿರಣ್ ಅಂತ.
ಕಿರಣ್ ಅವರು. ಎಲ್ಲಿಂದ ಬಂದಿರೋ ತಾವು?
ಸರ್ ಇಲ್ಲೇ ಕೆಂಗೇರಿನೇ.
ಕೆಂಗೇರಿನೇ.
ಹ್ಞೂ, ನಮ್ಮದು field work.
ಓಕೆ, ಏನ್ ವರ್ಕ್ ಮಾಡ್ತೀರಾ? Field work. Okay, so ಹಂಗೆ ಇಲ್ಲಿ ರೆಗ್ಯುಲರ್ ಟಿಫನ್ ಮಾಡ್ತೀರಾ ಇಲ್ಲಿ?
ಹಾಂ ಸರ್, ರೆಗ್ಯುಲರ್ ಇಲ್ಲೇ ಬರ್ತೀವಿ ನಾವು.
ಓಕೆ,
ಚೆನ್ನಾಗಿರುತ್ತೆ ಪುಳಿಯೋಗರೆ, ಪಲಾವು, ಇಡ್ಲಿ, ವಡೆ ಎಲ್ಲ ಚೆನ್ನಾಗಿರುತ್ತೆ.
ನೀವು ಹೆಚ್ಚಿಗೆ ಏನ್ ತಗೋತೀರಾ ಇಲ್ಲಿ?
ಸರ್ ಇಡ್ಲಿ, ರೈಸ್ ಬಾತು ಜಾಸ್ತಿ ತಿನ್ನೋದು.
ನಿಮ್ಮ ಫೇವರೇಟ್ ಇಲ್ಲಿ?
ಹೌದು.
ಓಕೆ, ರೇಟ್ ಎಲ್ಲ ಹೇಗಿದೆ ಸರ್?
ರೇಟ್ ಎಲ್ಲ ಚೆನ್ನಾಗಿದೆ.
ರೀಸನಬಲ್ ಆಗಿದೆ. ಓಕೆ, ಸೊ ಒಳ್ಳೆ ಕ್ವಾಂಟಿಟಿನೂ ಇರುತ್ತಲ್ಲ?
ಹೌದು ಹೌದು
ಸೊ ಒಳ್ಳೆ ಕ್ವಾಂಟಿಟಿ food ಮತ್ತೆ ಒಳ್ಳೆ ಕಡಿಮೆ ಪ್ರೈಸ್.
ಹೌದು, ಚೆನ್ನಾಗಿದೆ.
ದೊಡ್ಡ ದೊಡ್ಡ hotel ಕಂಪೇರ್ ಮಾಡಿದ್ರೆ ಕಡಿಮೆ ಪ್ರೈಸ್.
ದೊಡ್ಡ ಹೋಟ್ಲು ಹೊರಗಡೆ ಫುಡ್ಡೇ ಬೆಸ್ಟ್.
ಓಕೆ, ಫ್ರೆಶ್ ಆಗಿರುತ್ತೆ ಅಂತ.
ಫ್ರೆಶ್ ಇರುತ್ತೆ, ನೀಟ್ನೆಸ್ ಇರುತ್ತೆ.
Thank you bus. ಅಣ್ಣಾರೇ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ತಮ್ಮ ಹೆಸರು?
ಪುಟ್ಟಸ್ವಾಮಿ.
ಪುಟ್ಟಸ್ವಾಮಿ ಅವರು. ಯಾವ ಊರು ತಮ್ಮದು?
ಚನ್ನಪಟ್ಟಣ.
ಚನ್ನಪಟ್ಟಣ. ಓಕೆ, ಇಲ್ಲಿ ವಡೆ ಇದು ಸ್ಪೆಷಲಿಸ್ಟ್ ನೀವು?
ಹಾ, ವಡೆ ವಡೆ ಅಡಿಗೆ ಮಾಡೋದೇ ನಾವೇ.
ಹೌದಾ?
ಹೌದು.
ಹೌದಾ, ಎಲ್ಲಿ ಮಾಡ್ತೀರಾ ಅಡಿಗೆ ಎಲ್ಲ?
ಮನೆಯಲ್ಲೇ.
ಮನೇಲಿ ಮಾಡ್ಕೊಂಡು ಇಲ್ಲಿ ಬರ್ತೀರಾ?
ಹೌದು ಸರ್.
Okay okay.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ ನಿಮ್ಮ ಹೋಟೆಲ್ ಅಲ್ಲಿ?
ಹೋಟೆಲ್ ಇದು ಆಗಿ ಮಾಡಿ ಸರ್, ಆರು ವರ್ಷ ಆಯ್ತು.
ಆರು ವರ್ಷ.
ಹಾ, ರನ್ನಿಂಗ್.
ಇಲ್ಲಿ ಸ್ಟಾರ್ಟ್ ಮಾಡಿ?
ಇಲ್ಲಿ ಮಾಡಿ ಆರು ವರ್ಷ.
ಆರು ವರ್ಷ.
ಮೊದ್ಲೇ ಅಲ್ಲಿ ಭುವನೇಶ್ವರ ನಗರದಲ್ಲಿ ಮಾಡ್ತಿದ್ದ.
ಹಾ ಹಾ. ಸೊ ಅಲ್ಲಿಂದ ಇಲ್ಲಿ ಬಂದಿದ್ದೀರಾ?
ಹಾ.
ಹೋಟೆಲ್ ಮಾಡೋಕ್ಕೂ ಮುಂಚೆ ಏನಣ್ಣ ಮಾಡ್ತಾ ಇದ್ರಿ?
ತರಕಾರಿ ವ್ಯಾಪಾರ.
ಹಾ, ತರಕಾರಿ ವ್ಯಾಪಾರ.
ತರಕಾರಿ.
ಹೆಂಗೆ ತರ್ ಅಂದ್ರೆ ಅಡಿಗೆ ಮುಂಚೆ ಮಾಡೋದ್ ಗೊತ್ತಿತ್ತ ನಿಮ್ಗೆ?
ಹಾ ಹಾ.
ಓಕೆ ಓಕೆ.
ಮೊದ್ಲೇ ಮಾಡಕ್ ಬರ್ತಿದ್ದೆ.
ತರಕಾರಿ ಬಿಟ್ಟು ಅಡಿಗೆ ಬಂದಿದ್ದೆ ಅನ್ಕಣ ಹೋಟೆಲ್ ಬಿಸ್ನೆಸ್.
ಏನೋ ಮಾಡ್ಬೇಕು ಅನ್ಸು, ಅದ್ ಬೆಳಗಿನ ಹೊತ್ತು ಗಂಟೆ ಎದ್ದು ಇದ್ ಮಾಡ್ಕೊಂಡು ಮಾರ್ಕೆಟ್ ಎಲ್ಲ ಹೋಗಿ ತಿರ್ಗಾಡ್ಕೊಂಡ್ ಬರ್ಬೇಕಾದ್ರೆ ರಿಸ್ಕ್ ಆಯ್ತು ಅನ್ಬಿಟ್ಟು ಇಲ್ಲೇ ಮಾಡ್ಬಿಟ್ಟು ಹಿಂಗೆ ಮಾಡೋಣ ಅನ್ಬಿಟ್ಟು ಮಾಡ್ದೆ ಸರ್.
ಓಕೆ ಓಕೆ. ಯಾರು ನೀವೇನಾ ಓನರ್ ಇಲ್ಲಿ?
ಹಾ, ಇಬ್ರು ಒಂದು.
ಅವ್ರು ಅವ್ರ ಏನಾಗ್ಬೇಕು ನಿಮ್ಗೆ?
ನನ್ ಬಾಮ ಇದ್ದ.
ಬಾಮೈದವ್ರು. ಸೊ ನೀವು ಅವರು ಸೇರ್ಕೊಂಡು ವರ್ಕ್ ಮಾಡ್ತಾ ಇದ್ದೀರಾ.
ಹಾ.
ಏನಣ್ಣ ನಿಮ್ಮ ಹೋಟೆಲ್ ಸ್ಪೆಷಲ್?
ಮಾಮೂಲಿ ಇಡ್ಲಿ, ಚಿತ್ರಾನ್ನ, ಇಡ್ಲಿಕ್ಕೆ ಚಿತ್ರಾನ್ನ, ರೈಸ್ ಎಲ್ಲ ಡೈಲಿ ಒಂದೊಂದು ಇರುತ್ತೆ.
ಹಾ ಹಾ ಹಾ
ಗೀ ರೈಸು, ಚಿತ್ರಾನ್ನ,
ಹಾ.
ಪಲಾವು, ಪುದೀನ ರೈಸ್ ಬಾತು, ಮೆಂತ್ಯ ರೈಸ್ ಬಾತು, ಟೊಮೊಟೊ ಬಾತು, ವಾಂಗಿ ಬಾತು, ಡೈಲಿ ಒಂದೊಂದು ಇರುತ್ತೆ.
ತರಕಾರಿ ಬಿಸ್ನೆಸ್ಗೂ ಇದಕ್ಕೂ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
ನಮ್ಗೆ ಇದೇ ಬೆಸ್ಟ್ ಅನ್ಸುತ್ತೆ ಇವಾಗ.
ಇದೇ ಬೆಸ್ಟ್ ಅನ್ಸುತ್ತೆ.
ಹಾ, ಎರಡು ಎರಡು ಮೂರು ಅವರ್ ನಾಲ್ಕು ಅವರ್ ಕೆಲಸ ನಮ್ಗೆ ಅಷ್ಟೇ.
ಹಾ ಹಾ ಹಾ. Okay, thank you so much ಅಣ್ಣ.
Thank you sir.
Sir ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ ಸರ್.
ಏನ್ ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಅಂತ.
ಪ್ರವೀಣ್ ಅವ್ರು. ಎಲ್ಲಿಂದ ಬಂದಿರೋ ತಾವು?
ಸರ್ ಇಲ್ಲೇ ಲೋಕಲ್ ಕೆಂಗೇರಿ.
ಕೆಂಗೇರಿಯಿಂದ.
ಹ್ಞೂ
ಓಕೆ, ಏನ್ ಮಾಡ್ತೀರಾ ಸರ್ ತಾವು?
ಸರ್ ನಾವು ಇಂಟೀರಿಯರ್ ವುಡ್ ವರ್ಕ್ ಮಾಡ್ತಿರೋದು.
ಓಕೆ ಓಕೆ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಟಿಫನ್ನು ಸರ್ ಚೆನ್ನಾಗಿದೆ, ಸಖತ್ತಾಗಿದೆ, ಟೇಸ್ಟ್ ಒಳ್ಳೆ ಟೇಸ್ಟು, ಆರಾಮಾಗಿ ವರ್ತಿದೆ, ತಿನ್ಬೋದು.
ಓಕೆ. ಹಾ ಹಾ.
ನೋಡಿ ಎಲ್ಲರೂ ಬನ್ನಿ, ಚೆನ್ನಾಗಿರುತ್ತೆ ತಿನ್ನಕ್ಕೆ ಆರಾಮಾಗಿ.
ಓಕೆ. ಇಲ್ಲಿ ಬಂದ್ರೆ ಸಾಮಾನ್ಯವಾಗಿ ಏನ್ ತಗೋತೀರಾ ನೀವು?
ಜಾಸ್ತಿ ನಾನು ತೊಗೊಳೋದ್ರೆ ಬಂದು ಚಿತ್ರಾನ್ನ ತೊಗೋತೀನಿ, ಇಡ್ಲಿ ತೊಗೋತೀನಿ.
ಚಿತ್ರಾನ್ನ, ಇಡ್ಲಿ.
ಹ್ಞೂ
ಓಕೆ. ರೇಟ್ ಎಲ್ಲ ಹೇಗಿದೆ ಸರ್?
ರೇಟ್ ಎಲ್ಲ ಸರ್ ವರ್ತು ಸರ್, ಆರಾಮಾಗಿ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ.
ಏನು ಜಾಸ್ತಿ ನೀವು ನೀವು ಒಂದು ಹೈಫೈ ಹೋಟೆಲ್ಗೆ ಹೋದ್ರೂ ಈ ಥರ ಟೇಸ್ಟ್ ಕೊಡಲ್ಲ ನಿಮಗೆ ಅಲ್ಲಿ.
ಹಾ ಹಾ ಹಾ.
ಅಲ್ಲಿಂದ ಬರೀ ನಿಮ್ಗೆ ಅದು ಅಮೌಂಟ್ ಜಾಸ್ತಿ ಇರುತ್ತೆ ಹೊರತು ಟೇಸ್ಟ್ ಸಿಗಲ್ಲ.
ಓಕೆ.
ಬಟ್ ಅದಕ್ಕಿಂತ ಬೆಟರ್ ಇದು.
ಓ, ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಮೂರು ಇರುತ್ತೆ.
ಎಷ್ಟು ಮೂರು ಇರುತ್ತೆ ಇದರಲ್ಲಿ, ಇನ್ಕ್ಲೂಡಿಂಗ್ ಎಲ್ಲ ಇರುತ್ತೆ. ಹ್ಮ್.
ಸೊ ನೀವು ಬೇರೆ ಯಾರು ಕೇಳಿದ್ರೆ ಇಲ್ಲಿ ಖಂಡಿತ ಇಲ್ಲಿಗೆ ಬನ್ನಿ ಅಂತ ಹೇಳ್ತೀರಾ?
ಹೌದು, ಬನ್ನಿ ಅಂತಾನೆ ಹೇಳೋದು. ಯಾಕಂದ್ರೆ ಇಲ್ಲಿ ಇಲ್ಲೇ ನೋಡಿ ಎಷ್ಟು ಜನ ಇದ್ದಾರೆ.
ಹ್ಮ್.
ಈಗ ನೀವು ಔಟ್ ಸೈಡ್ ನೀವು ಯಾವ್ದಾದ್ರು ಹೈವೇ ಪಕ್ಕ ಹೋಟೆಲ್ ಇದ್ರು ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕ್ರೌಡ್ ಇರುತ್ತೆ ಯಾವಾಗ್ಲೂ ಅಂತ, ಯಾವಾಗ್ಲೂ ಇರುತ್ತೆ, ಒಂದ್ ಟೈಮ್ ಅಲ್ಲ.
ಹಾ. ಹೌದು. ಹಾ ಹಾ ಹಾ.
ನೀವು ಯಾವ ಟೈಮಲ್ಲಿ ಬಂದು ಕ್ರೌಡ್ ಜಾಸ್ತಿ ಇರುತ್ತೆ.
ಓಕೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಹೇಳಿ.
ಏನ್ ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಶೇಖರ್ ಅಂತ ಸರ್.
ಶೇಖರ್ ಅವರು. ಯಾವ ಸರ್ ತಮ್ದು ಆಕ್ಚುಲಿ?
ನಮ್ಮ ಚನ್ನಪಟ್ಟಣ ಸರ್.
ಚನ್ನಪಟ್ಟಣ. ಓಕೆ, ಬಹಳ ಖುಷಿ ಆಯ್ತು ಸರ್ ನಿಮ್ಮ ಈ ಸರ್ಕಲ್ ಅಲ್ಲಿ ಆಕ್ಚುಲಿ ಜನ ಸೇರಕ್ಕೆ ಹಿಂದೆ ಮುಂದೆ ನೋಡೋರು.
ಹೌದು
ಇವಾಗ ನಿಮ್ಮ ಅಂಗಡಿಯಿಂದ ಒಂದು ನೂರಾರು ಜನ ನಿಂತಿರ್ತಾರೆ ಬೆಳ ಬೆಳಗ್ಗೆಯಲ್ಲಿ.
ಹೌದು ಸರ್.
ಓಕೆ, ಹೇಗ್ ಸರ್ ನಿಮ್ಗೆ ಈ ಐಡಿಯಾ ಬಂದಿದೆ ಆಕ್ಚುಲಿ?
ಸರ್ ಇದು ನಮ್ಮ ಮಾವರಿಂದ ಸರ್, ಎಲ್ಲ ಗಾಡ್ ಫಾದರ್ ನಮ್ಮ ಮಾವರೇ ಸರ್.
ಓಕೆ, ನಿಮ್ಮ ಮಾವವ್ರ ಮುಂಚೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇದ್ದ?
ಹೋಟ್ಲಿತ್ತು ಸರ್, ಹೋಟ್ಲಿತ್ತು. ನಾವು ಡ್ರೈವರು, ಹತ್ತು ವರ್ಷ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಎರಡ್ ಸಾವಿರದ ಹದಿನೆಂಟರಿಂದ ಇದು ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಹಾ ಹಾ okay ಓಕೆ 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 ಡ್ರೈವಿಂಗ್ ಅಂದ್ರೆ ಕ್ಯಾಬ್ ಅಥವಾ ಹೇಗೆ?
ಕ್ಯಾಬು ಮತ್ತೆ ಟಾಟಾ ಏಸ್ ಇತ್ತು, ಕ್ಯಾಬ್ ಓಡಿಸ್ತಿದ್ದೆ.
ಟಾಟಾ ಏಸ್ ಅಥವಾ? ಓಕೆ ಓಕೆ
ಎಲ್ಲ ಮುಗಿಸ್ಕೊಂಡು ಈಗ ಲಾಸ್ಟ್ ಫೈನಲ್ಲು ಹೋಟ್ಲು ಫಿಕ್ಸ್ ಆಗಿತ್ತು.
ಓಕೆ, ಕೈ ಹಿಡಿತು.
ಹಾ,
ಓಕೆ ಓಕೆ, ನೀವು ಅಡುಗೆ ಮಾಡ್ತೀರಾ? ನಿಮ್ಗೆ
ನಮಗೂ ಬರುತ್ತೆ ಸರ್, ನಮ್ಮ ಮಾವರೇ ಜಾಸ್ತಿ ಮಾಡೋದು.
ಓ, ಅವ್ರು ನೋಡಿ ಕಲ್ತ್ಬಿಟ್ಟಿದಾರೆ ನೀವು.
ಹೌದು
ಓಕೆ ಓಕೆ, ಏನ್ ಸರ್ ನಿಮ್ಮ ಹೋಟೆಲ್ ಸ್ಪೆಷಲ್ ಆಕ್ಚುಲಿ?
ಸರ್. ಚಿತ್ರಾನ್ನ ನಾವು ಸಿ ಲೋಕಲ್ ಇಲ್ಲಿ ಎಳ್ಳಿಕಾಯಿ ಚಿತ್ರಾನ್ನ ಅಂತ ಮಾಡಿ ಇಲ್ಲಿ ಸ್ಪೆಷಲ್ ಮಾಡಿದ್ವಿ ಸರ್.
ಹಾ ಹಾ ಓಕೆ ಓಕೆ, ಆಕ್ಚುಲಿ ಬಹಳ ಅಪರೂಪ ಈರುಳ್ಳಿಕಾಯಿ ಚಿತ್ರಾನ್ನ ಸಿಗೋದು.
ಹೌದು ಹೌದು
ಓಕೆ, ಈರುಳ್ಳಿಕಾಯಿ ಆರೋಗ್ಯ ಕೂಡ ಒಳ್ಳೇದು ಅಂತ ಹೇಳ್ತಾರೆ.
ಹೌದು ಸರ್.
ಓಕೆ ಓಕೆ, ಸೊ ಇಡ್ಲಿನೂ ಕೂಡ ಬಹಳ ಮಲ್ಲಿಗೆ ಇಡ್ಲಿ ತರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ಪೆಷಲ್.
ಹೌದು ಹೌದು, ಇಡ್ಲಿನೂ ಮಾಡ್ತೀವಿ ಸರ್.
ಹಾ ಹಾ
ನಾವೆಲ್ಲ ಹೋಮ್ ಮೇಡ್ ಸರ್. ಯಾವ್ದು ಸೋಡಾ ಗಿಡ ಜಾಸ್ತಿ ಏನು ಹಾಕಲ್ಲ, ರೈಸ್ಗೆ ಏನು ಹಾಕಲ್ಲ.
ಓಕೆ, ಹಾ ಹಾ
ಮಾಮೂಲಿ ಇಡ್ಲಿಗೆ ಮಾತ್ರ ಸೋಡಾ ಹಾಕ್ಬೇಕು, ಹಾಕ್ತೀವಿ ಸ್ವಲ್ಪ.
ಓಕೆ.
ರೈಸ್ಗೆಲ್ಲ ಏನು ನಮ್ಮ ನ್ಯಾಚುರಲ್ ಸರ್.
ಗುರು ನಮಸ್ತೆ.
ಹಾ ನಮಸ್ಕಾರ ಅಣ್ಣ.
ಓಕೆ, ಏನ್ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ್. ಯಾವ ನಿಮ್ದು?
ನಮ್ದು ಉತ್ತರ ಕರ್ನಾಟಕ,
ಉತ್ತರ ಕರ್ನಾಟಕ. ಓಕೆ, ಯಾವ ಉತ್ತರ ಕರ್ನಾಟಕದಲ್ಲಿ?
ಯಾದಗಿರಿ ಅಣ್ಣ.
ಯಾದಗಿರಿ. ಏನ್ ಮಾಡ್ತೀರಾ ಇಲ್ಲಿ ಬೆಂಗಳೂರಲ್ಲಿ?
ಗಾರೆ ಕೆಲಸ ಮಾಡ್ತೀವಿ.
ಗಾರಿ ಕೆಲಸ. ಓಕೆ, ದಿನ ಟಿಫನ್ ಇಲ್ಲೇ ಬರೋದಾ?
ಹಾ ಅಣ್ಣ, ಡೈಲಿ ಇಲ್ಲೇ ಬರ್ತೀವಿ ಇದೆ.
ಓಕೆ, ಇಷ್ಟ ಆಗುತ್ತಾ ಇಲ್ಲಿ ನಿಮ್ಗೆ?
ಹಾ, ಇಷ್ಟ ಆಯ್ತು.
ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಗಿಟ್ಟಿ ಅವೇ ಇರ್ತವೆ, ಪಡ್ಡು ಗಿಡ್ಡು.
ಹಾ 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 ಅಣ್ಣ, ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ನಮ್ಗೇನಿಲ್ಲ, ಪರವಾಗಿಲ್ಲ.
ಇಲ್ಲಿ ಇಡ್ಲಿ ದೋಸೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ? ಓಕೆ ಓಕೆ, ಏನ್ ಇಷ್ಟ ಆಗುತ್ತೆ ಇಲ್ಲಿ ನಿಮ್ಗೆ?
ತಟ್ಟೆ ಇಡ್ಲಿ, ಚಿತ್ರಾನ್ನ, ಹಾ ಅದೊಂದು, ಹಾ ಇದು ಹೌದು.
ಹಾ, ಓಕೆ, ಪಲಾವ್. ಓಕೆ, ಸೊ ದಿನ ಬಂದ್ರೆ ದಿನ ಒಂದೊಂದ್ ತರ ವೆರೈಟಿ ಟ್ರೈ ಮಾಡ್ತೀರಾ?
ಹಾ ಹಾ
ಓಕೆ, ರೇಟ್ ಎಲ್ಲ ಹೆಂಗಿದೆ ಇಲ್ಲಿ?
ಚೆನ್ನಾಗಿದೆ ರೇಟ್ ಏನು ಪರವಾಗಿಲ್ಲ. ಇಲ್ಲಿದ್ರೆ ಪರ್ಮನೆಂಟ್ ಆಗಿ ಬರ್ತೀವಿ. ಪರ್ಮನೆಂಟ್
ಇಲ್ಲಿ ಪರ್ಮನೆಂಟ್. ಓಕೆ, ಓಹೋ, ಸರಿ ಸರಿ ಸರಿ.
ಡೈಲಿ ಇಲ್ಲೇ.
ನೀವು ನಿಮ್ಮ ಗ್ಯಾಂಗ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಹಾ, ಫ್ರೆಂಡ್ಸ್ ಎಲ್ಲ ಇಲ್ಲೇ, ಬ್ಯಾಚುಲರ್ ಎಲ್ಲ.
ಓಕೆ, ಸರಿ.
ಏನಾರ ಬರ್ಬೇಕು ಅಂದ್ರೆ ನಮ್ಗೆ ಬರ್ಬೇಕು ಕೈಲಿ.
ಹಾ ಹಾ
ಯಾಕೆಂದ್ರೆ ಕಸ್ಟಮರ್ ಒಂದ್ ದಿವಸ ತಿಂತಾರೆ, ನಾವು ದಿನ ತಿಂತೀವಲ್ಲ ಸರ್.
ಹಾ ಓಕೆ,
ನಮ್ಮ ಮನೇಲಿ ಟೋಟಲ್ ನಾವು ನಮ್ಮ ಮನೆ ಫ್ಯಾಮಿಲಿ ಎಲ್ಲ ನಾವು ಹೋಟ್ಲ್ ಊಟನೇ ಮಾಡೋದು. ಬೆಳಿಗ್ಗೆ ನಾಷ್ಟ ಸಪ್ರೇಟ್ ಏನು ಮಾಡಲ್ಲ.
ಹಾ ಹಾ
ನಮ್ ಏನ್ ಹೋಟ್ಲ್ ಮಾಡ್ತೀವಿ ಅದನ್ನೇ ಮಾಡೋದು
ಓಹೋ ಹೋ, ಒಳ್ಳೆ ಒಳ್ಳೆ ಉದಾಹರಣೆ, ಒಳ್ಳೆ ಮಾತು ಹೇಳಿದ್ರಿ.
ಅಷ್ಟೇ ಸರ್, ಇನ್ನೇನಿಲ್ಲ. ನಮ್ಗೆ ಏನಾರ ಈಗ ಹೋಟ್ಲ್ಗೋಸ್ಕರ ದುಡ್ಡುಗೋಸ್ಕರ ಮಾಡಿದ್ರೆ ಅದು ತಪ್ಪಾಗುತ್ತೆ.
ಕರೆಕ್ಟ್.
ಇಲ್ಲಿಗೆ ಏನಾರ ಅಕಸ್ಮಾತ್ ಕಸ್ಟಮರ್ಗೆ ಏನಾರ ಬರಕ್ ಮುಂಚೆ ನಮಗ್ ಬರ್ಬೇಕು. ಯಾಕೆ ಹೇಳಿ?
ಹಾ, ತಿನ್
ಟೋಟಲ್ ನಾವೇ ಬೆಳಗ್ಗೆ ಹೊತ್ತು ಟಿಫನ್ ನಮ್ಮ ಮನೇಲಿ ನಾವು ಇದೇ ಟಿಫನ್ ಮಾಡೋದು.
ಓಕೆ,
ಇದಕ್ಕೆ ಅಂತ ಸಪ್ರೇಟ್ ಹೋಟ್ಲ್ಗೆ ಏನ್ ಸಪ್ರೇಟ್ ಮಾಡಲ್ಲ, ಮನೆಗೆ ಏನ್ ಸಪ್ರೇಟ್ ಮಾಡಲ್ಲ, ಅಷ್ಟೇ ಸರ್.
ಹ್ಮ್, ಓಕೆ. ಏನ್ ಸರ್ ಟೈಮಿಂಗ್ಸ್ ನಿಮ್ಮ ಅಂಗಡಿ?
ಸರ್ ನಮ್ಮ ಮಾಮೂಲಿ ಏಳು ಮುಕ್ಕಾಲು ಎಂಟು ಗಂಟೆಗೆ ಬರ್ತೀವಿ.
ಓಕೆ, ಹ್ಮ್, Okay okay okay.
ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆಗೆ close sir.
ಸರ್, ಇದು ಫಸ್ಟ್ ನೀವು ಸ್ಟಾರ್ಟ್ ಮಾಡಿದ್ದಿಲ್ಲ ಅಥವಾ ಬೇರೆ ಎಲ್ಲಾದ್ರು ಮಾಡಿ?
ಸರ್ ಇಲ್ಲೇ ನಂದು ನಮ್ಮ ಮಾವರ್ದು ಅಲ್ಲಿ ಮೊದ್ಲಿತ್ತು ಹೋಟ್ಲು ಭುವನೇಶ್ವರ ನಗರದಲ್ಲಿ.
ಇಲ್ಲೇ. ಹಾ ಹಾ ಹ್ಮ್ ಹ್ಮ್
ಅವರು ಅವಾಗ ಅಲ್ಲೇ ಟೂ ತೌಸಂಡ್ ಒನ್ ಇಂದ ಸ್ಟಾರ್ಟ್ ಮಾಡಿದ್ರು ಅವರಲ್ಲಿ.
ಹಾ ಹಾ ಹಾ
ಅದಾದ್ಮೇಲೆ ಒಂದ್ ಹತ್ತು ವರ್ಷ ಗ್ಯಾಪ್ ಕೊಟ್ಟಿದ್ರು, ಹೋಟ್ಲು ಮಾಡ್ತಿರ್ಲಿಲ್ಲ.
ಓಕೆ ಹಾ ಹಾ
ಅದಾದ್ಮೇಲೆ ನಾನೇ ತಿರ್ಗಾ ಇದೇ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಸರ್.
ಓಕೆ ಓಕೆ, ನೀವೇ ಮೋಟಿವೇಶನ್ ಇದೆ ಹೋಟೆಲ್ ಆಗೋದಕ್ಕೆ.
ಹಾ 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 ಹೌದು ಸರ್. ನಮ್ಮ ಮಾವರ್ಗೆ ಇಷ್ಟ ಇಂಟ್ರೆಸ್ಟ್ ಕಮ್ಮಿ ಇತ್ತು, ಅಯ್ಯೋ ಯಾರು ಕಷ್ಟ ಪಡೋರು ಅಂತ.
ಓಕೆ. ಹಾ ಹಾ ಓಕೆ.
ನಾನಿಲ್ಲ ಇದೇ ಮಾಡೋಣ, ಇನ್ನೇನು ಬೇಡ ಅಂದ್ಬಿಟ್ಟು ಹೋಟ್ಲು ಮಾಡಿದೆ
ಓಕೆ. ಹಾ ಹಾ ಸೊ ಓಕೆ ಓಕೆ ಫಸ್ಟ್ ಏನು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರೆ ಸರ್ ಆಕ್ಚುಲಿ?
ಸರ್. ಫಸ್ಟ್ ಬಂಡವಾಳ ಅಂದ್ರೆ ಅದನ್ನೇ ಅದೇ ಒಂದು ದೊಡ್ಡ ಕತೆ ಸರ್. ನನ್ನ ಹತ್ರ ದುಡ್ಡೇ ಇರ್ಲಿಲ್ಲ.
ಹಾ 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 ಹಾ
ಇಪ್ಪತ್ತೈದು ಸಾವಿರ ರೂಪಾಯಿ ಒಂದ್ ಪೆಟ್ಟಿ ಮಾಡಿಸಿ ಇಪ್ಪತ್ತೈದು ಸಾವಿರಕ್ಕೆ ಹತ್ತು ಸಾವಿರ ಕೊಟ್ಟಿದ್ದೆ, ಇನ್ನೂ ಹದಿನೈದು ಸಾವಿರ ಬ್ಯಾಲೆನ್ಸ್ ಮಾಡಿಕೊಂಡಿದ್ದೆ.
ಹಾ ಹಾ ಓಹೋ ಹಾ ಹಾ ಓಕೆ.
ಆಮೇಲೆ ಸಣ್ಣದಾಗೆ ಸ್ಟಾರ್ಟ್ ಮಾಡಿ ಸರ್. ಅದಾದ್ಮೇಲೆ ಪೆಟ್ಟಿ ಅಲ್ಲಿ ಒಳಗಡೆ ಹಾಕ್ಬಿಟ್ಟಿದ್ದಾರೆ, ಕಿತ್ತಾಕ್ಬಿಟ್ಟಿದ್ದಾರೆ ಪೆಟ್ಟಿ.
ಹಾ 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 ಓಕೆ ಓಕೆ ಓಕೆ, ಅಡುಗೆ ಎಲ್ಲ ನೀವು ಮನೆಯಲ್ಲೇ ಮಾಡ್ತೀರಾ?
ಈಗ ಗಾಡಿ ಮಾಡ್ಕೊಂಡಿದೀವಿ. ಹಂಗ್ ಸ್ಟಾರ್ಟ್ ಆಗಿದೆ ಸರ್. ಮನೇಲೆ ಸರ್, ಹೋಮ್ ಮೇಡ್ ಎಲ್ಲ.
ಓಕೆ, ಸೊ ಮನೇಲಿ ಮಾಡ್ಕೊಂಡು ಇಲ್ಲಿ ಗಾಡಿನಲ್ಲಿ ತಗೊಂಡ್ಬಂದು ತಗೊಂಡೋಗ್ತೀರಾ.
ಹೌದು ಹೌದು
ಓಕೆ ಓಕೆ, ಸರಿ ಸರಿ ಸರ್. ಸೊ ಇವಾಗ ನಿಮ್ಮ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿದ್ದ ಬಿಸ್ನೆಸ್ ಇವತ್ತು ಯಾವ ಮಟ್ಟದಲ್ಲಿ ಇದೆ ಅಂತ ಹೇಳ್ಬೋದು ಸರ್?
ಸರ್. ಈಗ ನಾವು ಇನ್ಕಮ್ ನ ಯೋಚನೆ ಮಾಡ್ತಾ ಇಲ್ಲ. ಈಗ ನಾವು ನಾಲ್ಕು ಜನ ಇದ್ದೀವಿ ಇಲ್ಲಿ, ಎಲ್ಲಾರ್ಗು ಒಂದೊಂದ್ ಈಗ ಒಬ್ಬ ಮನ್ಸನ್ಗೆ ಒಂದ್ ಸಾವಿರ ರೂಪಾಯಿ ಕೂಲಿ ಅಂತ ಲೆಕ್ಕಾಚಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ.
ಹಾ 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 ಓಕೆ ಓಕೆ, ಸರಿ ಸರಿ,
ಈಗ ನಮ್ಗೊಂದ್ ತಿಂಗ್ಳಿಗೆ ಒಂದ್ ಇಪ್ಪತ್ತೈದು ಸಾವಿರ ನಾನು ಡ್ರೈವಿಂಗ್ ಹೋದ್ರು ಸಂಪಾದನೆ ಮಾಡ್ತಿದ್ದೆ, ಅದನ್ನೇ ಇಲ್ಲಿ ಮಾಡ್ತಾ ಇದೀನಿ ಅಷ್ಟೇ.
correct. Okay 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 ಹಾ ಹಾ ಓಕೆ ಓಕೆ, ಸರಿ ಸರಿ ಸರ್.
ಅವ್ರು ನಮ್ಮ ಮಾವರ್ಗೊಂದು ಇಪ್ಪತ್ತೈದು ಸಾವಿರ, ನಮ್ಗೊಂದ್ ಇಪ್ಪತ್ತೈದು ಸಾವಿರ, ಅವ್ರಿಗೆ ಅವ್ರಿಗೊಂದ್ ಹದಿನೈದು ಸಾವಿರ, ಇವ್ರಿಗೊಂದ್ ಹದಿನೈದು ಸಾವಿರ ಹಂಗೆ.
ಸೊ ಮನೆಯಲ್ಲಿ ನೀವು ನೀವೇ ಮಾಡೋದು?
ನಾವ್ ನಾವೇ ಸರ್, ಯಾವ ಲೇಬರ್ ಇಲ್ಲ.
ಓಕೆ, ಲೇಬರ್ಗಳಿಲ್ಲ.
ನಮ್ಮ ನಮ್ಮ ವೈಫು, ನಮ್ಮ ಅಮ್ಮ, ನನ್ನ ತಂಗಿ ಎಲ್ಲಾರು ಇದನ್ನೇ ಒಂದು ಇದ್ ಮಾಡ್ಕೊಂಡಿದ್ವಿ.
ಓಕೆ. ಹಾ ಹಾ ಓಕೆ, ಒಂಥರ ಕುಟುಂಬದ ಹೋಟೆಲ್ ಅನ್ಬೋದು ಇದು, ಮನೆ ಹೋಟೆಲ್ ಇದು.
ಹೌದು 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 ಹೌದು, ಮನೆ ಹೋಟ್ಲೆ.
ಓಕೆ ಓಕೆ ಸರ್, ನಮಸ್ಕಾರ.
ನಮಸ್ಕಾರ, ನವೀನ್ ಅಂತ.
ಏನ್ ಸರ್ ತಮ್ಮ ಹೆಸರು? ನವೀನ್. ಎಲ್ಲಿಂದ ಬಂದಿರೋ ತಾವು?
ನಮ್ದು ಹೊಸಕೋಟೆ.
ಹೊಸಕೋಟೆ. ಓಕೆ, ಇಲ್ಲಿ ಏನ್ ಮಾಡ್ತಿದ್ದೀರಾ?
ಇಲ್ಲಿ ಇಲ್ಲೇ ಒಂದು ವೆಕೇಶನ್ ಬಂದಿದ್ವಿ.
ವೆಕೇಶನ್ ಮೇಲೆ. ಓಕೆ ಓಕೆ, ಸೊ ಹಂಗೆ ಹೋಗ್ತಾ ಈ ಹೋಟೆಲ್ ಕಾಣ್ತು ಟಿಫನ್ ಮಾಡ್ತಾ ಇದ್ದೀರಾ?
ಹೌದು, ಜನ ಸೇರಿದ್ರು, ಸೊ ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ಟ್ರೈ ಮಾಡಿದ್ವಿ.
ಓಕೆ ಓಕೆ ಓಕೆ, ಹೇಗಿದೆ ಟಿಫನ್?
ಸೂಪರ್ ಆಗಿದೆ.
ಓಕೆ, ಏನ್ ಇಷ್ಟ ಆಯ್ತು ನಿಮ್ಗೆ ಇಲ್ಲಿ? ಏನೇನ್ ತಗೊಂಡಿದ್ರಿ?
ಆ ಇಡ್ಲಿ ಸಕ್ಕತ್ತಾಗಿತ್ತು, ಮಲ್ಗೆ ಇಡ್ಲಿ ಇದ್ದಂಗಿತ್ತು.
ಓಕೆ. ಹಾ
ಇಡ್ಲಿ ಟೇಸ್ಟ್ ಮಾಡಿದೆ. ಮತ್ತೆ ಚಿತ್ರಾನ್ನ ಸಕ್ಕತ್ತಾಗಿದೆ, ಎಳಿಕಾಯಿ ಮಾಡಿದ್ದಾರೆ, ಸಖತ್ ಟೇಸ್ಟ್ ಇದೆ.
ಹಾ ಹಾ ಓಕೆ ಓಕೆ, ಹುರುಳಿಕಾಯಿ ಚಿತ್ರಾನ್ನ.
ಎಲ್ಲ ಫುಡ್ ಚೆನ್ನಾಗಿದೆ. ಹಾ, ಎಳಿಕಾಯಿ ಚಿತ್ರಾನ್ನ ಟೇಸ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ, ಹಾ ಹಾ ಹಾ
ಬಂದ್ ಯಾರಾದ್ರೂ ತಿನ್ನಂಗಿದ್ರೆ ತಿನ್ಬೋದು.
ಓಕೆ ಓಕೆ, ರೈಟ್ ಸರ್. ಏನ್ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ?
ಹಾ ಹೌದು, ಎಲ್ಲ friends.
Okay, right sir. Price ಏನು ಗೊತ್ತಾಗಿಲ್ಲ.
streetfood ಅಲ್ವಾ, ರೀಸನಬಲ್ ಇರುತ್ತೆ.
ಹ್ಮ್ ಓಕೆ ರೈಟ್. ಸೊ ಈ ಕಡೆ ಬಂದಾಗೆಲ್ಲ ಎಲ್ಲೇ ಟೇಸ್ಟ್ ಮಾಡ್ತಾರೆ ಇನ್ಮೇಲೆ?
ಹೌದೌದು, ಈ ಕಡೆ ಬಂದಾಗ ಖಂಡಿತವಾಗೂ ಟೇಸ್ಟ್ ಮಾಡ್ತೀವಿ ಈ ಕಡೆ.
Okay right, thank you.
Thank you.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ?
ಅದೇ ಎಂಟು ಗಂಟೆಗೆ ಸರ್, ಏಳುವರೆ ಏಳು ಮುಕ್ಕಾಲು ಆಗ್ಬಿಡುತ್ತೆ.
ಎಂಟು ಗಂಟೆ.
ಇಲ್ಲಿ ಬರುತ್ತೆ ಎಂಟು ಗಂಟೆ ಆಗ್ಬಿಡುತ್ತೆ.
ಓಕೆ.
ಆ, ಇಡ್ಲಿ ರೆಡಿ ಆಗುತ್ತೆ ಎಂಟು ಎಂಟು ಹೊತ್ತಾಗುತ್ತೆ.
ಹಾ ಹಾ ಸೊ ಇಡ್ಲಿ ದೋಸೆ ಮಾತ್ರ ಇಲ್ಲಿ ಮಾಡ್ಕೋತೀರಾ?
ಮಾಮೂಲಿ ಹನ್ನೊಂದು ಗಂಟೆಗೆ ಕ್ಲೋಸ್ ಸರ್. ಇವಾಗ ಈ ಟೈಮ್ ನೀವು ನೋಡಿದ್ರಲ್ಲ, ಆ, ಇಡ್ಲಿ ದೋಸೆ ವಡೆ ಬೋಂಡ ಮಾತ್ರ ಇಲ್ಲಿ, ರೈಸ್ ಎಲ್ಲ ಮನೇಲಿ ಮಾಡ್ಕೊಬರ್ತೀವಿ.
ಹಾ ಹಾ ಓಕೆ. ಬೆಳಿಗ್ಗೆ ಮಾತ್ರ ಇರುತ್ತೆ, ಮಧ್ಯಾಹ್ನ ಇರುತ್ತೆ ಸರ್?
ಬೆಳಿಗ್ಗೆ ಒಂದ್ ಟೈಮ್ ಅಷ್ಟೇ ಸರ್, ಟಿಫನ್ ಮಾತ್ರ, ಮಧ್ಯಾಹ್ನ ಇಲ್ಲ ಸರ್.
ಬೆಳಿಗ್ಗೆ ಒಂದೇ ಟೈಮ್. ಸೊ ಮಧ್ಯಾಹ್ನ ಏನಿಲ್ಲ. ಓಕೆ, ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಇಲ್ಲ ಸರ್, ಮಧ್ಯಾಹ್ನ ನಾನ್ ವೆಜ್ ಮಾಡ್ಬೇಕು ಅನ್ಕೊಂಡಿದೀವಿ, ಇನ್ನೂ ಜಾಗ ಸಿಕ್ಕ ಇದ್ ಮಾಡ್ಬೇಕು, ಮಾಡ್ತೀವಿ.
ಓಕೆ. ಹಾ ಹಾ ಓಕೆ, ಸರಿ ಸರಿ ಸರ್. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಏನ್ ಸರ್ ತಮ್ಮ ಹೆಸರು?
ಸುರೇಶ್ ಅಂದ್ಬಿಟ್ಟು.
ಸುರೇಶ್ ಅವರು. ತಾವು ಯಾವ್ರು ಸರ್?
ನಮ್ದು ಕುಣಿಗಲ್ಲು.
ಕುಣಿಗಲ್.
ಹಾಂ,
ಓಕೆ ಓಕೆ. ನೀವು ಡೈಲಿ ಟಿಫನ್ ಇಲ್ಲೇ ಮಾಡ್ತೀರಾ ಸರ್?
ಡೈಲಿ ಟಿಫನ್ ಇಲ್ಲೇ ಮಾಡೋದು.
ಓಕೆ. ನಿಮ್ ಬ್ರದರ್ನ ಇವರು?
ಆ, ಇಲ್ಲ, ನಾವೆಲ್ಲ ಇಲ್ಲೇ ಅಕ್ಕಪಕ್ಕ. ನಮ್ದು ಅಂಗಡಿ ಇದೆ, ಫಿಶ್ ಸ್ಟಾಲ್ ಇದೆ ಇಲ್ಲೇ ಪಕ್ಕದಲ್ಲೇ.
ಓಕೆ. ಹಾ ಹಾ.
ಹಾಂ, ಫಿಶ್ ಇದೆ, ಪಕ್ಕದಲ್ಲೇ ಫಿಶ್ ಇದೆ.
ಏನ್ ಅಂಗಡಿ ಇದೆ ನಿಮ್ದು? ಓ, ಪಕ್ಕದ ಫಿಶ್ ಅಂಗಡಿ.
ಫಿಶ್ ಅಂಗಡಿ ನಮ್ದೇನೆ.
ಓಕೆ ಓಕೆ. ಸೊ ಹಂಗೆ ದಿನ ಟಿಫನ್ ಇಲ್ಲೇ ಮಾಡ್ತೀರಾ ನೀವು?
ಡೈಲಿ ಟಿಫನ್ ಇಲ್ಲೇ ಮಾಡ್ತೀವಿ.
ಓಕೆ.
ಚೆನ್ನಾಗಿ ಮಾಡ್ತಾರೆ.
ಹಾ ಹಾ.
ಆ, ಮನೆ ಊಟ ತರ ಇರುತ್ತೆ.
ಓಕೆ ಓಕೆ.
ಚೆನ್ನಾಗಿದೆ ತಿಂಡಿ.
ರೈಟ್ ಸರ್, ರೇಟ್ ಎಲ್ಲ ಹೇಗಿದೆ ಸರ್?
ರೈಟ್ ಪರವಾಗಿಲ್ಲ ಸರ್. ಬೇರೆ ಕಡೆ ನೋಡೋಕ್ಕೂ ಇಲ್ಲಿ ನೋಡೋಕ್ಕೂ ಭಾರಿ ಇದಿದೆ ರೈಟ್.
ಓಕೆ, ವ್ಯತ್ಯಾಸ.
ಒಳ್ಳೆ ಟೇಸ್ಟ್ ಇದೆ.
ಹಾ ಹಾ.
ಒಳ್ಳೆ ಊಟ ಕೊಡ್ತಾರೆ.
ಹ್ಮ್ ಹ್ಮ್.
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಓಕೆ ಸರ್. ಸೊ ಬೇರೆ ಅಣ್ಣವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣವ್ರ ಬಗ್ಗೆ ಏನು ಹೇಳಂಗಿಲ್ಲ ಬಿಡಿ ಸರ್, ಮಾತಾಡಂಗಿಲ್ಲ ಅವ್ರ ಬಗ್ಗೆ ಏನು.
ಹಾ.
ಬೇರೆ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್ ಕಸ್ಟಮರ್ ಏನಿಲ್ಲ ಸರ್, ಕಸ್ಟಮರೇ ದೇವರು, ಎಲ್ಲಾರು ಒಂದೇ.
ಹಾ ಹಾ
ನಾವು ಹೋಟ್ಲಲ್ಲಂತೂ ರಾಜಿ, ಕ್ವಾಲಿಟಿ ಆಗ್ಲಿ, ಕ್ವಾಂಟಿಟಿ ಆಗ್ಲಿ, ಐಟಮ್ ಆಗ್ಲಿ, ಯಾವ್ದಕ್ಕೂ ರಾಜಿ ಆಗಲ್ಲ.
ಹಾ
ಎಲ್ಲ ಒರಿಜಿನಾಲಿಟಿ ಎಲ್ಲ ಇದ್ ಮಾಡೋದೇ ನಾವು.
ಓಕೆ ಹಾ ಹಾ ಓಕೆ ಕರೆಕ್ಟ್ ಕರೆಕ್ಟ್
ಅದೊಂದೇ ಮೇನ್ ನಮ್ಗೆ. ದುಡ್ಡೆಲ್ಲ ಮುಖ್ಯ ಸರ್, ಟೇಸ್ಟ್ ಮುಖ್ಯ. ಆಮೇಲೆ ಇನ್ನೊಂದು, ನಾವು ತರಕಾರಿನೂ ಅಷ್ಟೇನೆ, ಯಾವ್ದೋ ಲೋಕಲ್ ತರಕಾರಿ ಅದು ಇದು ಹಾಕ್ಬಿಟ್ಟು ಏನೋ ಮಾಡ್ಬಿಡ್ಬೇಕು ಅಂತ ಮಾಡಲ್ಲ, ದುಡ್ಡುಗೋಸ್ಕರ ಮಾಡಲ್ಲ.
ಹಾ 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 ಓಕೆ ಹಾ
ಕ್ವಾಂಟಿಟಿ ಕ್ವಾಲಿಟಿ ಅದು ಅವತ್ತಿಂದ ಉಳಿಸ್ಕೊಂಡ್ ಬಂದಿದೀವಿ, ಅದೇ ನಮ್ ಕಾಯಿ.
ಓಕೆ ಹಾ ಹಾ ಒಳ್ಳೆ ವೆಜಿಟೇಬಲ್ಸ್ ಹಾಕ್ತೀರಾ, ಒಳ್ಳೆ ತರಕಾರಿಗಳು.
ಅದು ತರಕಾರಿನೇ ಆಗ್ಬೋದು, ಕಾಯಿ ಆಗ್ಬೋದು, ಅದಕ್ಕೆ ಹಾಕೋ ರೈಸೇ ಆಗ್ಬೋದು.
ಹಾ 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 ಓಕೆ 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 ಹಾ ಓಕೆ ಕರೆಕ್ಟ್ ಕರೆಕ್ಟ್.
ರೈಸು ಸರ್ ನೋಡ್ಬೋದು ನೀವು, ರೈಸ ಎಪ್ಪತ್ತು ರೂಪಾಯಿ ರೈಸ್ ನಾವು ಹಾಕೋದು. ನಾವ್ ಯಾವ್ದು ಲೋಕಲ್ ಹಾಕಲ್ಲ, ಅದೇ ನಮ್ದು ಕಾಯೋದು.
ನಾನು ಅದು ಆಕ್ಚುಲಿ ಬೇರೆ ಪ ಕಡೆ ಪಲಾವ್ ತಿಂದಿರ್ತೀವಿ, ಇಲ್ಲಿ ನಿಮ್ ಕಡೆ ಮಸಾಲೆ ಅನ್ಸಲ್ಲ, ತರ ಮನೆ food ತರ ಫೀಲ್ ಆಯ್ತು ಆಕ್ಚುಲಿ.
ಅದನ್ನೇ ನ್ಯಾಚುರಲ್ ಸರ್.
ಹಾ ಹಾ ಓಕೆ
ಬೇಕಾದ್ರೆ ನೀವು ಯಾವ ಡೈಲಿ ಬಂದು ನೋಡಿ, ಅದೇ ತರ ಟೇಸ್ಟ್ ಇರುತ್ತೆ. ಬೇಕಾದ್ರೆ ನಮ್ಗಿಂತ ನಾವು ನಮ್ ನಮ್ ಬಗ್ಗೆ ನಾವೇ ಹೇಳ್ಕೋಬಾರ್ದು, ಕಸ್ಟಮರ್ ಕೇಳ್ಕೊಂಡ್ ನಮ್ ಬಗ್ಗೆ ನಾವೇ ಹೇಳ್ಕೊಂಡ್ರೆ ತಪ್ಪಾಗ್ಬಿಡುತ್ತದು.
ಕಸ್ಟಮರ್ ಅದೇ ಹೇಳ್ತಾ ಇದ್ದಾರೆ. ಹೌದು ಓಕೆ ರೈಟ್
ಬೇರೆಯವ್ರು ಕೇಳಿ ನೋಡಿ. ಈಗ ಒಂದ್ ದಿವಸ ಬಂದ್ರೆ ಇವತ್ ಬರಲ್ಲ, ನಾಳೆ ಬರ್ತಾರೆ, ನಾಳೆ ಬರಲ್ಲ.
ಹಾ ಕರೆಕ್ಟ್ ಕರೆಕ್ಟ್ ದಿನ ತಗೋತೀರಾ.
ಆದ್ರೆ ನಾವು ಟೋಟಲ್ ನಾವ್ ಒಂದ್ ಹದಿನೈದು ಜನ, ನಮ್ ಫ್ಯಾಮಿಲಿ ಇರೋದು ಹನ್ನೆರಡು ಜನ, ನಮ್ ಮಕ್ಳು ಸೇರಿ ನಾವೆಲ್ಲ ಡೈಲಿ ಇದೇ food ತಿನ್ನೋದು.
ಹಾ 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 ಹ್ಮ್ ಹ್ಮ್ ರೈಟ್.
ದುಡ್ಡುಗೋಸ್ಕರ ಹೋಟ್ಲು ಮಾಡ್ತಾ ಇಲ್ಲ.
ಎಲ್ರು ಒಟ್ಟಿಗೆ ಇದ್ದೀರಾ ಸರ್?
ಅವತ್ ಹ್ಮ್ ನಮ್ ಫ್ಯಾಮಿಲಿ ಒಟ್ಟಿಗೆ ಇದೀವಲ್ಲ, ನಮ್ಮ ಮಾವ, ನನ್ನ ತಂಗಿ, ನಾನು, ನನ್ನ ಹೆಂಡ್ರು, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಮಾವನ್ ಮಕ್ಳು, ನನ್ನ ಮಕ್ಳಿಬ್ರು, ಎಲ್ಲ total Joint family ಇಲ್ಲೇ ಎಲ್ಲ ಇದೆ.
ಎಲ್ರು ಒಟ್ಟಿಗೆ ಇದ್ದೀರಾ? ಹಾ ಹಾ okay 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 joint family. ಓಕೆ, ಪರವಾಗಿಲ್ಲ ಸರ್. ಬೆಂಗಳೂರಿನಲ್ಲಿ ಈ ತರ ಜಾಯಿಂಟ್ ಫ್ಯಾಮಿಲಿಗಳು ನೋಡೋದೇ ಅಪರೂಪ ಇವತ್ತು.
ಅಲ್ಲಂದ್ರೆ ನಮ್ದು ಇಲ್ಲಿ ಏನಾಗೈತೆ ಅಂದ್ರೆ, ಸ್ವಂತ ಮನೆಗಳು ಏನಾಗುತ್ತೆ, ಎರಡೆರಡು ಮನೆ ಇದೆ, ಹಂಗಾಗಿ ಎಲ್ಲ ಒಟ್ಟಿಗೆ ಇದ್ದೀವಿ.
ಹಾ ಹಾ ಹಾ
ಅಡಿಗೆ ಎಲ್ಲ ಒಟ್ಟಿಗೆ ಮಾಡ್ಕೊಂಡು ಆರಾಮಾಗಿ ಅವ್ರ ಮಲ್ಕೊಳ್ಳೋ ಸಬ್ ಸಪ್ರೇಟ್ ಅಷ್ಟೇ. ಎಲ್ಲ ಮಲ್ಕ ಊಟ ಅಡಿಗೆ ಎಲ್ಲ ಒಂದ್ ಕಡೆ.
okay right right sir, right okay sir, thank you so much sir.
Okay sir, welcome sir.
ಕೇಳಿದ್ರಲ್ಲ ಆತ್ಮೀಯರೇ, ಈ ಸ್ಯಾಟಲೈಟ್ ಕ್ಲಬ್ ಸರ್ಕಲ್ ನಲ್ಲಿರುವಂತ ಈ ಬಸವೇಶ್ವರ ಟಿಫನ್ ಸೆಂಟರ್ ನಲ್ಲಿ ಟಿಫನ್ ಹೇಗಿದೆ ಅಂತ ಇಲ್ಲಿ ತಿಂದವರು ಕೂಡ ಬಹಳ ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ಫ್ಯಾಕ್ಟ್ ನಾನು ಕೂಡ ಇಲ್ಲಿ ಇಡ್ಲಿ ಮತ್ತೆ ಪಲಾವ್ ತಿಂದೆ. ನಿಜವಾಗ್ಲೂ ಬೇರೆ ಕಡೆ ತುಂಬಾ ಮಸಾಲ ಮಸಾಲೆ ಅನ್ಸುತ್ತೆ, ಬಟ್ ಇಲ್ಲಿ ನಿಜವಾಗ್ಲೂ ಮನೆ ತಿಂಡಿ ತರಾನೇ ಇದೆ. ಅವರೇ ಹೇಳಿದ್ರು, ಫಸ್ಟ್ ಏನೇ ಆಗೋದಾದ್ರೂ ನಮ್ಗೆ ಆಗ್ಬೇಕು, ಯಾಕೆಂದ್ರೆ ಇಡೀ ಕುಟುಂಬದವರು ಇಡೀ ಕುಟುಂಬದವರು ಇದೇ ಇಲ್ಲಿ ಏನ್ ಮಾಡ್ತಾರೋ ಅದೇ ಟಿಫನ್ನೇ ತಿಂತಾರಂತೆ. ಹಂಗಾಗಿ ಫಸ್ಟ್ ಏನೇ ಆದ್ರೂ ನಮ್ಗೆ ಆಗ್ಬೇಕು, ಆಮೇಲೆ ಬೇರೆಯವ್ರಿಗೆ ಆಗ್ಬೇಕು ಅಂತ ಹೇಳಿದ್ರು. ಸೊ ಇದ್ರಲ್ಲೇ ಅರ್ಥ ಆಗುತ್ತೆ ಇವರು ಎಷ್ಟು ಕ್ವಾಲಿಟಿಯಾಗಿ ಎಷ್ಟು ಹೈಜಿನಿಕ್ ಆಗಿ ಮಾಡ್ತಾರೆ ಅಂತ. ಸೊ ಆಮೇಲೆ ಮತ್ತೊಂದು, ಬೆಂಗಳೂರಿನಲ್ಲಿ ಇವತ್ತಿನ ದಿನ ಒಟ್ಟು ಕುಟುಂಬಗಳನ್ನ ನೋಡಕ್ ಸಾಧ್ಯನೇ ಇಲ್ಲ ನಾವು. ಬಟ್ ಇಲ್ಲಿ ಭಾವ ಬಾಮೈದ ಹೀಗೆ ಅಣ್ಣ ತಮ್ಮಂದ್ರು ಹೀಗೆ ಕುಟುಂಬದವರೇ ಸೇರಿ ನಡೆಸ್ತಾ ಇರೋಂಥ ಹೋಟೆಲ್ ಇದು. ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ. ಸೊ ನೀವು ಕೂಡ ಸ್ಯಾಟಲೈಟ್ ಕ್ಲಬ್ ಸರ್ಕಲ್ ಹತ್ರ ಬಂದ್ರೆ ಈ ಬಸವೇಶ್ವರ ಟಿಫನ್ ಸೆಂಟರ್ ಅಲ್ಲಿ ಟಿಫನ್ ಮಾಡಿ. ಸೊ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.